ಗೋಷ್ಠಿ ಕರೆಯುವ ವಿಷಯವೇನೆಂದರೆ, ಜಿಲ್ಲಾ ಹಡಪ ಸಮಾಜ ಕಲಬುರಗಿ ವತಿಯಿಂದ ಮೊನ್ನೆ ನಡೆದಂಥ ಚೆಕ್ ಪೋಸ್ಟ್ ಹತ್ತಿರ, ಕಲಬುರಗಿಯ ಚೆಕ್ ಪೋಸ್ಟ್ ಹತ್ತಿರ, ರಾಮತೀರ್ಥ ಹತ್ತಿರ ಇರುವಂತಹ ಮಂದಾರ ಪುಷ್ಪ ಎಂಬ ಒಂದು ಸಭಾಂಗಣದಲ್ಲಿ ದೆಹಲಿಯ ಮೂಲದವನಾದಂತಹ ಸಲ್ಮಾನ್ ಎಂಬಾತನು ಬೊಕ್ಕ ತಲೆ ಇದ್ದವರಿಗೆ ನಮ್ಮಲ್ಲಿ ಟ್ರೀಟ್ಮೆಂಟ್ ಇದೆ, ಆಯುರ್ವೇದಿಕ್ ಟ್ರೀಟ್ಮೆಂಟ್ ಇದೆ, ಕ್ರೀಮ್ ಇದೆ ಮತ್ತು ಗುಳಿಗೆಗಳಿವೆ ಅಂತ ಹೇಳಿ ಕರೆಸಿ ಒಂದು ಇವೆಂಟನ್ನು ರೆಡಿ ಮಾಡಿ 700-800 ಜನರಿಗೆ ಕರೆಸಿ ಒಂದು ಇವೆಂಟನ್ನು ಮಾಡಿದರು ಮಂದಾರ ಪುಷ್ಪ ಒಂದು ಸಭಾಂಗಣದಲ್ಲಿ.
ಫಂಕ್ಷನ್
ಅದಕ್ಕೋಸ್ಕರ ಆ ಒಂದು ಕ್ರೀಮನ್ನು, ಅವನು ಕ್ರೀಮನ್ನು ಆಯುರ್ವೇದಿಕ್ ಕ್ರೀಮ್ ಅಂತೇಳಿ ಜನರಿಗೆ ಯಾಮರ್ಸನ. ಅದರಿಂದ ಏನಾದ್ರು ಸಮೀರ್ ಎಂಬಾತನ
ಮಹೇಶ ಲೋಗೋರ್ ಮ್ಯಾಗ
ಒಂದು ಚರ್ಮ ಸೋಂಕು ಆಗಿದೆ, ಸ್ಕಿನ್ ಡಿಸೀಸ್ ಆಗಿದೆ ಮತ್ತು ಅದಕ್ಕೋಸ್ಕರ ಅದು ಕೇಸ್ ಕೂಡ ದಾಖಲೆ ಆಗಿದೆ ಅಂತೆ. ಅದಕ್ಕೋಸ್ಕರ ಇಂತಹವರು ಅನ್ಯ ರಾಜ್ಯದವರು ಕಲಬುರಗಿಗೆ ಬಂದು, ಕರ್ನಾಟಕಕ್ಕೆ ಬಂದು ಏನಾದರೂ ಒಂದು ಸುಳ್ಳು ಕಳಪೆ ಮಟ್ಟದ ಒಂದು ಆಯುರ್ವೇದಿಕ್ ಆಗಲಿ ಮತ್ತು ಯಾವುದೇ ಒಂದು ಕ್ರೀಮ್ ಆಗಲಿ, ಕಾಸ್ಮೆಟಿಕ್ ಆಗಲಿ, ನಮ್ಮ ಮುಗ್ಧ ಕಲಬುರಗಿ ಜನತೆ ಜೀವನದ ಜೊತೆ ಅಲ್ಲದೆ ಭಾವನೆಗಳ ಜೊತೆ ಆಟ ಆಡ್ತಾ ಇದ್ದಾರೆ ಮತ್ತು ಹಣವನ್ನು ಕೂಡ ಲೂಟಿ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಮಾನ್ಯ ಪೊಲೀಸ್ ಆಯುಕ್ತರಿಗೆ ಹೇಳಕ್ಕೆ ಬಂದರೆ ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು ಮತ್ತು ಜಿಲ್ಲಾಡಳಿತ ಕ್ರಮ ತೆಗೆದುಕೊಳ್ಳಬೇಕು. ಅದೇ ರೀತಿಯಾಗಿ ಕಲಬುರಗಿಯಲ್ಲಿ ಕೂಡ UP ಮತ್ತು ಬಿಹಾರ್ ಮತ್ತು ದೆಹಲಿ ಮೂಲದವರು ಒಂದು 100ಕ್ಕಿಂತ ಹೆಚ್ಚು ಕಟ್ಟಿಂಗ್ ಅಂಗಡಿಗಳನ್ನು ಇಲ್ಲಿ ಕಲಬುರಗಿಯಲ್ಲಿ ಹಾಕಿದ್ದಾರೆ. ಯಾಕಪ್ಪ ಅಂತಂದರೆ ಅವರಿಗೆ ಮಹಾನಗರ ಪಾಲಿಕೆ ಪರ್ಮಿಷನ್ ಕೂಡ ತೆಗೆದುಕೊಂಡಿಲ್ಲ. ನಾವು ಬರ್ಬರ ಒಂದು ಹಡಪ ಸಮಾಜ ಕ್ಷೌರಿಕ ಸಮಾಜ ಯೂನಿಯನ್ ಪ್ರೆಸಿಡೆಂಟ್ ಆಗಿ ಮೂರನೇ ಪೀರಿಯಡ್ ಆಗಿದ್ದೀನಿ. ನಮ್ಮನ್ನು ಕೂಡ ಯಾವುದೋ ಮಾಹಿತಿಯನ್ನು ತಗೊಲಾರದೆ ಮತ್ತು ಜಿಲ್ಲಾಡಳಿತ ಗುರುತಿರಲಾರದಂತೆ ಮತ್ತು ಪೊಲೀಸರಿಗೆ ಗುರುತಿರಲಾರದಂತೆ ಯಾವುದೇ ರೀತಿಯ ಮಹಾನಗರ ಪಾಲಿಕೆ ಪರ್ಮಿಷನ್ ತಗೊಲಾರದಂತೆ ರಾಜಾರೋಷವಾಗಿ ಒಂದು 100ಕ್ಕಿಂತ ಹೆಚ್ಚು ಕಟಿಂಗ್ ಅಂಗಡಿಯನ್ನು ಹಾಕಿದ್ದಾರೆ. ಮತ್ತು ಈ ಕಲಬುರಗಿ ಜನತೆಗೆ ಕಳಪೆ ಮಟ್ಟದ ಕಾಸ್ಮೆಟಿಕ್ ಯೂಸ್ ಮಾಡಿ, ಕಳಪೆ ಮಟ್ಟದ ಮತ್ತು ಕ್ರೀಮ್ಗಳು ಯೂಸ್ ಮಾಡಿ ಅವರ ಜೀವನದ ಜೊತೆ, ಅವರ ಭಾವನೆಗಳ ಜೊತೆ ಆಟ ಆಡ್ತಾ ಇದ್ದಾರೆ. ಅದಕ್ಕೋಸ್ಕರ ಮಾನ್ಯ ಮಹಾನಗರ ಪಾಲಿಕೆಯ ಆಯುಕ್ತರು ಮತ್ತು ಪೊಲೀಸ್ ಆಯುಕ್ತರು ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳು ಮತ್ತು ಇನ್ನುಳಿದ ಇಲಾಖೆಯವರು ಕೂಡಲೇ ಈ ಒಂದು ಕಟಿಂಗ್ ಅಂಗಡಿ ಮೇಲೆ ದಾಳಿ ಮಾಡಿ ಅವ್ರು ಯಾಕಪ್ಪ ಅಂತ ನಮಗೆ ಮಾಹಿತಿ ಬಂದಿದ್ದ ಪ್ರಕಾರ UP, Bihar, Delhi ಮೂಲದವರು ಅವರು ಕ್ರಿಮಿನಲ್ ಆಕ್ಟಿವಿಟೀಸ್ ಅಂತ ಕೊಲೆ, ದರೋಡೆ ಮತ್ತು ಸುಲಿಗೆ ಮಾಡಿ ಇಲ್ಲಿ ಪೊಲೀಸರ ಕೈಯಿಂದ ತಪ್ಪಿಸ್ಕೊಳ್ಳೋಕೆ ಇಲ್ಲಿ ಬಂದು ಕಟಿಂಗ್ ದಂಧ ಮಾಡಿ, ಕಟಿಂಗ್ ಒಂದು ವೃತ್ತಿ ಮಾಡಿ, ಅದು ಕಳಪೆ ಮಟ್ಟದ ಕಾಸ್ಮೆಟಿಕ್ ಯೂಸ್ ಮಾಡಿ ನಮ್ಮ ಕಲಬುರಗಿಯ ಜನತೆಯ, ಮುಗ್ಧ ಜನತೆಯ ಹಣವನ್ನು ಲೂಟಿ ಮಾಡೋದಲ್ಲದೆ ಅವರ ಭಾವನೆಗಳ ಜೀವನಗಳ ಜೊತೆ ಆಟ ಆಡ್ತಿದ್ದಾರೆ. ಅದಕ್ಕೋಸ್ಕರ ಇದರಿಂದ ನಾವು ವಂಶ ಪಾರಂಪರ್ಯದಿಂದ ಮಾಡ್ತಕ್ಕಂಥ ವೃತ್ತಿ, ನಮ್ಮ ಮುತ್ತ ತಾತಜ್ಜರು ಮತ್ತು ನಮ್ಮ ತಂದೆಯವರು ಮಾಡ್ತಕ್ಕಂಥ ವೃತ್ತಿ ಕ್ಷೌರ ವೃತ್ತಿ, ಅದಕ್ಕೆ ಮುಜುಗರ ಆಗ್ತದೆ. ನಮ್ಮ ಸಮುದಾಯ ಕೂಡ ಮುಜುಗರ ಆಗ್ತದೆ. ಯಾಕಪ್ಪ ಅಂದ್ರೆ ಏನಾಯ್ತಂದರೆ ನಮಗೆ ನಿಮ್ಮ ಚೌರಿಕರು ಹಿಂಗೆ ಮಾಡ್ರಿ ಅಂತೇಳಿ ನಮಗೆ ಒಂದು ನೋವು, ಒಂದು ಮುಜುಗರ ಉಂಟು ಮಾಡ್ತಕ್ಕಂಥ ಕೆಲಸ ದೆಹಲಿ ಮೂಲದ ಅನ್ಯ ರಾಜ್ಯದಿಂದ ಬಂದಂಥ ದೆಹಲಿ, ಬಿಹಾರ್ ಮತ್ತು ಈ ಉತ್ತರ ಪ್ರದೇಶ ಮೂಲದ ಬಂದಂಥ ಈ ಒಂದು ಕಟಿಂಗ್ ಅಂಗಡಿಯವ್ರು ಮಾಡ್ತಾಯಿದ್ದಾರೆ. ಅದಕ್ಕೋಸ್ಕರ ಇವತ್ತಿನ ದಿವಸ ಕೂಡಲೇ ಆ ಕಟಿಂಗ್ ಅಂಗಡಿ ಮೇಲೆ ದಾಳಿ ಮಾಡಬೇಕು, ಅವರ ವಿರುದ್ಧ ತನಿಖೆ ಆಗಬೇಕು.
ಕ್ವಶನ್ ಕೇಳ್ಬೇಡ್ರಿ.
ಆ ಅಂಗಡಿಗಳ ಅಂಥ ತನಿಖೆ ಆಗದಲ್ಲಿ ಏನು ಕ್ರಿಮಿನಲ್ ಆ್ಯಕ್ಟಿವಿಟೀಸ್ ಮತ್ತು ಬೇರೆ ಬೇರೆ ಕಳಪೆ ಮಟ್ಟದ ಕ್ರೀಮ್ಗಳನ್ನು ಬಳಸಿ ಒಂದು ಚೌರ ಮಂಡನೆ ಮಾಡ್ತಾಯಿದ್ರೆ ಅಂಥ ಅಂಗಡಿಗಳನ್ನು ಸೀಸ್ ಮಾಡಬೇಕು. ಒಂದು ವೇಳೆ ಸೀಸ್ ಮಾಡದಿದ್ದ ಕ್ಷಣ ನಮ್ಮ ಹಡಪ ಸಮಾಜ, ಕ್ಷೌರಿಕ ಸಮಾಜ ತಮ್ಮ ಜಿಲ್ಲಾಡಳಿತ ಮತ್ತು ಪೊಲೀಸ್ ಆಯುಕ್ತರ ಕಚೇರಿ ಅದು ಉಗ್ರವಾದ ಹೋರಾಟವನ್ನು ಮಾಡಬೇಕಾಗ್ತದೆ. ಒಂದು ವೇಳೆ ನೀವು ಕೂಡಲೇ ಈ ವಿಷಯವನ್ನು ಗಂಭೀರವಾಗಿ ತೆಗೆದುಕೊಂಡು ಆ ಅಂಗಡಿಗಳು ಸೀಸ್ ಮಾಡೋದಲ್ಲದೆ ಅವ್ರಿಗೆ ತನಿಖೆ ಮಾಡಬೇಕು. ಒಂದು ವೇಳೆ ಆಗಲಿಲ್ಲ ಅಂದರೆ ಉಗ್ರವಾದ ಹೋರಾಟ ಮಾಡ್ತೀವಿ. ಆ ಉಗ್ರವಾದ ಹೋರಾಟದಲ್ಲಿ ಏನಾದ್ರು ಅಹಿತಕರ ಘಟನೆ ಆದರೆ ಅದಕ್ಕೆ ನೇರವಾಗಿ ಕಾರಣ ಅಂದರೆ ಜಿಲ್ಲಾಡಳಿತ ಮತ್ತು ಪೊಲೀಸ್ ಆಯುಕ್ತರಂತ ಇವತ್ತಿನ ದಿವಸ ಈ ಪತ್ರಿಕಾ ಮೂಲಕ, ಈ ಒಂದು ಸೋಷಿಯಲ್ ಮಾಧ್ಯಮದ ಮುಖಾಂತರ ಹೇಳಲು ನಾ ಇಚ್ಛೆ ಪಡ್ತೇನೆ.
ನಿಮ್ಮ ಹೆಸರು?
ಮಾಡುವಾಗ ಅವರು ನಿಮ್ಗೆ ಮುಂಚೆ ಗೊತ್ತ, ನಿಮಗೆ ಮಾಹಿತಿ ಇದೆಯಲ್ಲ?
ಇಲ್ಲ, ಕ್ಯಾಂಪ್ ಮಾಡುವಾಗ ನಮಗೆ ಮುಂಚೆ ಗೊತ್ತಿದ್ದಿಲ್ಲ ಸರ್. ಕ್ಯಾಂಪ್ ಮಾಡ್ತಾ ಗುಪ್ತವಾಗಿ ಮಾಡಿದ್ದಾರೆ. ಅವರು ಯಾರಿಗೆ ಬೇಕು ಕಷ್ಟ ಗ್ರಾಹಕರಿಗೆ ಅಷ್ಟೇ ಹೇಳಿದ್ದಾರೆ. ಅವ್ರು ಹೇಳಿ ಒಂದು 700 8 ಜನರಿಗೆ, 800 ಜನರಿಗೆ ಕೂಡ ಆ ಒಂದು ಸಭಾಂಗಣದಲ್ಲಿ ಇದ್ದರು ಅಂತ ನಮಗೆ ಗೊತ್ತಾಗಿದೆ. ಅದಕ್ಕೋಸ್ಕರ ಗೊತ್ತಾದ ನಿಮ್ಮ ಸೋಷಿಯಲ್ ಮೀಡಿಯಾದಾಗ ಬಂತು ಸುದ್ದಿ ನಾನು ನೋಡಿದೆ. ಸೋಷಿಯಲ್ ಮೀಡಿಯಾದಾಗ ಬಂದ ಸುದ್ದಿ ಇಂಥಂಥ ನಮ್ಮ ಸಮಾಜಕ್ಕೆ, ನಮ್ಮ ವೃತ್ತಿಗೆ ಅಗೌರವ, ಮುಜುಗರ ತರ್ತಕ್ಕಂಥ ಕೆಲಸ ಇಂಥ ಅನ್ಯ ರಾಜ್ಯದವರು ಬಂದು ಮಾಡ್ತಾ ಇದ್ದಾರೆ. ಮತ್ತು ಇಲ್ಲಿ ಕೂಡ 100ಕ್ಕಿಂತ ಹೆಚ್ಚು ಕಟಿಂಗ್ ಅಂಗಡಿ ಹಾಕಿದ್ದಾರೆ. ಅದು ಏನು ಅವ್ರು ಏನು ತಪ್ಪು ಮಾಡಿದ್ರೆ ನಮ್ಮ ಸಮಾಜದ ಮೇಲೆ, ನಮ್ಮ ಸಮುದಾಯದ ಮೇಲೆ ಮತ್ತು ನಮ್ಮ ವೃತ್ತಿ ಮೇಲೆ ಮುಜುಗರ ಮಾಡ್ತಕ್ಕಂಥ ಕೆಲಸ ಆಗ್ತಾಯಿದೆ. ಇದಕ್ಕೆ ನಾವು ಧ್ವನಿ ಎತ್ತಲೇಬೇಕು ಅಂತ ನಾವು ಇವತ್ತಿನ ದಿವಸ ಈ ಒಂದು ಪತ್ರಿಕೆ ಮುಖಾಂತರ ಆಯುಕ್ತರಿಗೆ, ಪೊಲೀಸ್ ಆಯುಕ್ತರಿಗೆ, ಮಹಾನಗರ ಪಾಲಿಕೆ ಆಯುಕ್ತರಿಗೆ ಮತ್ತು ವರಿಷ್ಠ ಅಧಿಕಾರಿಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ನಿಮ್ಮ ಹೆಸರು?
ಈರಣ್ಣ ಹಡಪ ಸಣ್ಣೂರು, ಹಡಪ ಸಮಾಜ ಕಲಬುರಗಿ ಜಿಲ್ಲಾಧ್ಯಕ್ಷರು.